ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ದೇವರ ಕೋಣೆಯಲ್ಲಿ ಈ ಎರಡು ಇಟ್ಟರೆ ಆ ಮನೆಯಲ್ಲಿ ಐಶ್ವರ್ಯದೊಂದಿಗೆ ದುಡ್ಡೇ ದುಡ್ಡು ವೀಕ್ಷಕರೇ. ದೇವರ ಕೋಣೆ ಅಂದರೆ ಜಗಲಿಯಲ್ಲಿ ಜಗಲಿಯಲ್ಲಿ ನಾನು ಹೇಳೋ ಎರಡು ವಸ್ತುವನ್ನು ಇಟ್ಟರೆ ವೀಕ್ಷಕರೇ, ಆ ವಸ್ತು ಅಲ್ಲೇ ಒಂದು ಏಳು ದಿನ ಇದ್ದರೆ ಅದನ್ನು ನಿಮ್ಮ ಮನೆಯಲ್ಲಿ ಐಶ್ವರ್ಯದೊಂದಿಗೆ ದುಡ್ಡೇ ದುಡ್ಡು ಹುಟ್ಟುತ್ತೆ ವೀಕ್ಷಕರೇ. ಆ ವಸ್ತು ಏನಪ್ಪ ಅಂದರೆ ವೀಕ್ಷಕರೇ, ಮೊದಲನೇ ವಸ್ತು ಕುದುರೆಯ ಬೆಳ್ಳಿ ವಿಗ್ರಹ ಮೂರ್ತಿ, ಕುದುರೆಯ ಬೆಳ್ಳಿ ಮೂರ್ತಿ. ಎರಡನೇದು ಆಮೆ, ಆಮೆಯ ಬೆಳ್ಳಿ ಮೂರ್ತಿ. ಈ ಎರಡು ವಸ್ತುವನ್ನು ನಿಮ್ಮ ಮನೆ ಮನೆ ಅಂದರೆ ದೇವರ ಕೋಣೆಯಲ್ಲಿ ಇಡಬೇಕು ವೀಕ್ಷಕರೇ. ಏಳು ದಿನ ಏಳು ದಿನ ಅದು ಹಾಗೆ ಇರ್ತದೆ ವೀಕ್ಷಕರೇ. ನಿಮ್ಮ ಮನೆಯಲ್ಲಿ ಐಶ್ವರ್ಯ ಆಸ್ತಿ ಹುಟ್ಟುತ್ತೆ ವೀಕ್ಷಕರೇ. ಅಂದರೆ ದುಡ್ಡು ಅನ್ನೋದು ಎಣ್ಸಕ್ಕಾಗ ಆಗದಷ್ಟು ಇರುತ್ತೆ ವೀಕ್ಷಕರೇ. ಹೌದಾ? ಹೇಗಪ್ಪ ಅಂದರೆ ವೀಕ್ಷಕರೇ ಇಡೋದು, ಯಾವ ಜಾಗ ಯಾವ ಜಾಗದಲ್ಲಿ ಇಡಬೇಕು, ಎಲ್ಲಿ, ಯಾವಾಗ ಅಂದರೆ ವೀಕ್ಷಕರೇ, ಇದೊಂದು ಕೆಲಸ ಬೆಳಗ್ಗೆ ಬೆಳಗ್ಗೆ ಮಾಡಿ ವೀಕ್ಷಕರೇ. ಬೆಳಗ್ಗೆ ಬೆಳಗ್ಗೆ, ಹೌದಾ, ಬೆಳಗ್ಗೆ ಸ್ನಾನ ಮಾಡಿ, ಹೌದಾ, ದೇವರಿಗೆ ದೀಪ ಹಚ್ಚಿ, ಆ ಎರಡು ವಿಗ್ರಹನ ಆಮೆ ಮತ್ತು ಕುದುರೆ ವಿಗ್ರಹ ಬೆಳ್ಳಿದು ಮಾಡಿಸ್ಬೇಕು, ಬೆಳ್ಳಿದು, ಹೌದಾ. ಅದನ್ನು ನೀವು ನಿಮ್ಮ ಮನೆ ಒಂದನೇ ವಿಗ್ರಹ ಅಂದರೆ ಕುದುರೆ ವಿಗ್ರಹ ಗಂಡು ದೇವರೇ ಮುಂದೆ ಇಡಬೇಕು ವೀಕ್ಷಕರೇ. ಗಂಡು ದೇವರು ಎಕ್ಸಾಂಪಲ್ ಆಂಜನೇಯ, ಯಾವುದೇ ಒಂದು ದೇವರು ಗಂಡು ದೇವರ ಮುಂದೆ ಇಡಬೇಕು. ಆಮೆ ಒಂದು ಹೆಣ್ಣು ದೇವರ ಇಡ ಮುಂದೆ ಇಡಬೇಕು ವೀಕ್ಷಕರೇ. ಎಕ್ಸಾಂಪಲ್ ಏನು ಎಕ್ಸಾಂಪಲಪ್ಪ ಅಂದರೆ ಒಂದು ಚಾಮುಂಡಿ, ಚಾಮುಂಡೇಶ್ವರಿ ದೇವರಲ್ಲಿ ಇಟ್ಟರೆ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದು ಕೆಲಸ ಮಾಡುವಾಗ ನಿಮ್ಮ ಮೈ ಮೇಲೆ ಮಾಂಸದ ಊಟ ಮಾಡಬಾರ್ದು ವೀಕ್ಷಕರೇ. ಅಂದರೆ ಮಾಂಸದ ಊಟ ಮಾಡಬಾರ್ದು. ಮೈ ಮೇಲೆ ಬಿಳಿ ಬಟ್ಟೆ ಧರಿಸ್ಬೇಕು ವೀಕ್ಷಕರೇ, ಕಪ್ಪು ಬಟ್ಟೆ ಧರಿಸಬಾರ್ದು ವೀಕ್ಷಕರೇ. ಹೌದಾ? ಇದು ಕೆಲಸ ಬೆಳಗ್ಗೆ ಮಾಡಿ ಆರು ಗಂಟೆ ಸ್ನಾನ ಮಾಡಿಬಿಟ್ಟು, ಹೌದಾ ವೀಕ್ಷಕರೇ, ತುಂಬ ಒಳ್ಳೆಯದಾಗುತ್ತೆ. ನಿಮ್ಮ ಮುಂದೆ ಯಾವುದೇ ಸಮಸ್ಯೆ ಇದ್ದರೂ ಆ ಸಮಸ್ಯೆ ಇವತ್ತೇ ಕ್ಲಿಯರ್ ಆಗುತ್ತೆ ವೀಕ್ಷಕರೇ. ಯಾವ ವಾರ ಅಂದರೆ ವೀಕ್ಷಕರೇ, ಶನಿವಾರ ಮಾಡಿ ವೀಕ್ಷಕರೇ, ಆಂಜನೇಯ ವಾರ ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನಿಮಗೆ ಏನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ.
ಹೌದಾ ವೀಕ್ಷಕರೇ, ಇದೊಂದೇ ಸಮಸ್ಯೆ ಅಲ್ಲಿ ವೀಕ್ಷಕರೇ, ಗಂಡ ಹೆಂಡತಿ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಸಾಲಬಾಧೆ, ಕೋರ್ಟ್ ಕೇಸ್, ಅತ್ಯಾಚಾರ ಕಿರಿಕಿರಿ, ಪ್ರೀತಿಯಲ್ಲಿ ಮೋಸ ಆಗಿದ್ದರೆ, ಹೌದಾ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ವಿದ್ಯಾಭ್ಯಾಸ, ಇನ್ನು ಹಲವು ಎಷ್ಟೇ ಗುಪ್ತರಿರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಿಮಗೆ ಸಂಪೂರ್ಣ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋದ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.